ಕಲಾವಿದನ ಮಗ ಆಗಿ ಹುಟ್ಟಿನಿ. ಐದು ವರ್ಷಕ್ಕೆ ನನಗೆ ಬಣ್ಣ ಬಡದ್ರು. ಆ, ಇಲ್ಲಿ ತನ ಕಲಾ ಜೀವನ ಎಷ್ಟು ಅರವತ್ನಾಲ್ಕು ವರ್ಷ ಮುಗಿದು ಮುಗಿದು ಆ ಕಲಾ ಒಳಗೆ ಬಂದನು. ಆ, ಆ, ಬಂದ್ರ ಎಲ್ಲಿ ಯಾವಾಗೂ ಯಾರ ಕೈಲಿನೂ ಒಂದು ಹಿಂಗಾಗೈತೆ ಅಂತ ಅನಿಸ್ಕೊಂಡಿಲ್ಲ. ಹತ್ತೊಂಬತ್ ನೂರ ತೊಂಬತ್ತ ಏಳರೊಳಗೆ ನಾನು ಕ್ಯಾಸೆಟ್ ಮಾಡೀನಿ. ಅಶ್ವಿನಿ ಕ್ಯಾಸೆಟ್ ಮಾಲಕರು ನನ್ನ ಮೂರು ವರ್ಷ ಬೆನ್ನತ್ತಿ ಕರ್ಕೊಂಡು ಹೋದ್ರು. ಕ್ಯಾಸೆಟ್ ಮಾಡಿ ಕ್ಯಾಸೆಟ್ ಸೂಪರ್ ಹಿಟ್ ಆಗಿಬಿಡ್ತು. ಒಂದು ಇಲ್ಲಿ ನಮ್ಮ ಜಮಖಂಡಿ ತಾಲೂಕು ಟಕ್ಕಳಿಕೆ ಟಕ್ಕೊಳದಾಗ ಆರ್ಕೆಸ್ಟ್ರಾ ಹೇಳಿದ್ರು. ಅಲ್ಲಿ ಆರ್ಕೆಸ್ಟ್ರಾದಾಗ ಹೋದೆವು, ಫುಲ್ ಹವಾ ಆಗಿದ್ದು. ಹಾಡ ಹಾಡನ ಒಬ್ಬ ಎದ್ದು ನಿಂತ ಏನಂದ್ರಿ, ಏ ಪರೀಟ, ಇದ್ರನ್ನೆಲ್ಲ ನಮ್ಮ ಹೊಲ್ದಾಗ ಕಸ ತೆಗಿಯೋ ಹೆಂಗಸರು ಒಟ್ಟರು ಇದ್ರನ್ನ ಹಾಡ್ತಾರಳ ತಂದು ಬಿಟ್ರಿ. ಅಂದ್ರೆ ಹೊಸಾದ ಏನ್ರಿ ಕೇಳ್ಬೇಕಂತ ಅಂದ್ರಿ. ಕೇಳಿದ್ದು ಅವ್ರು ಕೇಳಿದ್ರು ಕೇಳಿದ್ರು ಹೊಸದ ನನ್ನ ಭಾಳ ಇದಾಗೈತೆ ಕರ್ಸಿದ್ರೆ ಹಾಡ ನಾನು ಹೇಳಿದ್ರಿ. ಅವತ್ತಿಗೆ ನಾ ಆರ್ಕೆಸ್ಟ್ರಾ ಮಾಡೋದು ಬಿಟ್ನಿ. ಆ- ಆಟ ಮಾಡ್ಲಾತ್ತೀನ್ರಿ. ಅಂದ್ರೆ ಸ್ವಾಭಿಮಾನ. ಕಲಾವಿದರ ಕೆಲಸ ಏನಪ್ಪಾ ಅಂದ್ರೆ ಸಮಾಜವನ್ನು ತಿದ್ದುದು. ಸಮಾಜದಲ್ಲಿ ಇರ್ತಕ್ಕಂಥ ಅಂಕ ಡೊಂಕ ತಿದ್ದು ಒಬ್ಬ ಕಲಾವಿದನ ಕರ್ತವ್ಯ ರೀ ಅದ. ನಾವೇನ್ ಮಾಡ್ತೇವಲ್ಲ ಅದನ್ನ ಸಮಾಜ ಮಾಡ್ಕೊತ ಹೋಕತಿ. ಅದನ್ನ ದಯವಿಟ್ಟು ಈಗ ಅಶ್ಲೀಲ ಆಮೇಲೆ ಹಾಪರ್ಬಿ ಹಾಕೊಂಡು ನೃತ್ಯ ಮಾಡೋದು ಇದ್ರ ಬದ್ದಲ ತಂದ್ರಿ ನೀವು. ಇನ್ನೊಂದು ಜಾನಪದ ಕಲಾವಿದರು ಹೊಸದಾಗಿ ಬರೆಯೋರಿಗೆ ಏನು ಏನು ನನ್ನ ರಿಕ್ವೆಸ್ಟ್ಪ ಅಂದ್ರೆ, ಈ ಕಾಲೇಜು ಹುಡುಗಿ, ಸಾಲಿ ಹುಡುಗಿ, ಹೈಸ್ಕೂಲ್ ಹುಡುಗಿ ಈ ಶಬ್ದ ಬಳಸ್ತಾರೆ. ದಯವಿಟ್ಟು ಆ ಮುಂದೆ ಬರೆಯೋರಿಗೆ ನಾ ಕೈ ಮುಗಿದು ಕಾಲು ಬಿದ್ದು ಕೇಳ್ಕೊತನು, ಸಾಲಿ ಅಂದ್ರೆ ಏನಂತ ತಿಳ್ಕೊಂಡಾರ್ರಿ ಇವರು? ಸಾಲಿ, ಕಾಲೇಜ, ಹೈಸ್ಕೂಲ್ ಅವನೇ ಹುಡುಗ್ಯಾರ ಅದನ್ನ ಮಾಡ್ಲಕ್ ಹೋಗಾರ ಅಲ್ಲಿ. ಒಂದು ಶಾಲೆ ಅಂದ್ರೆ ಅದು ಒಂದು ದೇವಾಲಯ, ಸರಸ್ವತಿ ದೇವಾಲಯ ರೀ ಅದ, ಹೌದಲ್ರಿ? ಮತ್ತ ಅದನ್ನ ಅದನ್ನ ಬಳಸ್ತಾರೋ. ಆಮೇಲೆ ಇನ್ನೊಂದು ನಮ್ಮ ಸಂಸ್ಕೃತಿಗೆ ಧಕ್ಕೆ ತರುವಂತ ಸಾಹಿತ್ಯ. ನನ್ನ ಮನ್ಯಾಗ ಏನು ಟೇಪ್ ಇಲ್ಲ, ಟಿ ವಿ ಇಲ್ಲ, ಸತ್ಯ ದೇವರಾಣಿ ಮಾಡಿ ಹೇಳ್ತನು. ಎಲ್ಲರೇ ಕೇಳಿದ್ದು ಕೇಳಿರ್ತೀನಿ. ನನ್ನ ಹಾಡ ನನ್ನ ಕೇಳೋದಿಲ್ಲ. ಕೇಳ್ಬೇಕಂದ್ರೆ ನಾ ಯಾರ್ದೋ ಟೇಪ್ ಇಸ್ಕೊಂಬ ಅಂತ ಕೇಳ್ತೀನಿ. ಪಡಸಲ್ಗೆ ಆಗಿದ್ದಾಗ ನನ್ನ ಹಾಡ ರೀಲ್ ಕ್ಯಾಸೆಟ್ ಇದ್ದಾಗ ಈಗ ಕೇಳಿದಿಲ್ಲ. ಆದ್ರೆ ನಾ ಹೊಲ್ದಾಗಿರ್ತನು, ಟ್ಯಾಕ್ಟರ್ದಾಗ ಹಚ್ಚಿರ್ತಾರೋ, ಅಲ್ಲಿ ಅವು ಶಬ್ದಗಳು ಕಿವಿಗೆ ಬೀಳ್ತಾವ್ರಿ, ಜೀವ ಆದಂಗ ಆಕೈತಿ ನಂದು. ಒಬ್ಬ ಹೇಳ್ತಾನು, ನಿನ್ನ ಗಂಡನ ಕಿಂತ ಮೊದಲು ನಾನ ನಿನ್ನ ಮುಟ್ಟಿನ ಅಂತ ಹೇಳ್ತಾನ. ಏನ್ರಿ ಅದನ್ನ ವಿಚಾರ ಮಾಡ್ಬೇಕು ನಾವು. ಗಂಡನ ಕಿಂತ ಮೊದಲ ಇವ್ ಮುಟ್ಟಿದ್ದಂದ್ರ ಇವನ್ ಹೆಂಡತಿ ಮತ್ತೊಬ್ಬನ ಕೈಲಿ ಮುಟ್ಟಿಸ್ಕೊಂಡು ಬಂದಿರ್ತಾನ ಅನ್ನೋದು ವಿಚಾರ ಇರ್ಬೇಕು ಅವನಲ್ಲಿ. ಅದನ್ನ ಅರ್ಥ ಮಾಡ್ಕೋಬೇಕು. ನಮ್ಮ ಮನ್ಯಾಗ ಅಕ್ಕ, ತಂಗಿ, ತಾಯಿ, ನಮ್ಮ ಹೆಂಡ್ರು ಇರ್ತಾಳ. ನಾವೊಂದು ಹಾಡ ಬರೆದ್ರು ನನ್ನ ಹೆಂಡತಿ ಮುಂದೆ ಮೊದಲು ಹಾಡಿ, ಆಕಿಗೆ ಪಕ್ಕಾ ಕನ್ನಡ ಬರೋದಿಲ್ರಿ, ಮಹಾರಾಷ್ಟ್ರದಕ್ಕೆ ಆಕಿ. ಕೇಳ್ತೀನಿ ನಾನು, ಆಕಿಗೆ ಏನು ಜ್ಞಾನ ಏನೋ ಒಂದು ಲೈನ್ದಾಗ ಏನಾಗಿತ್ತಂದ್ರೆ ಅದು ಬರೋಬ್ಬರಿ ಆಗಿಲ್ರಿ ಅಂತಾಳ್ರಿ ಆಕಿ.
ಏನ್ರಿ? ಅದಕ್ಕೆ ಅದನ್ನ ನಾವು ವಿಚಾರ ಮಾಡಿ ಇದನ್ನ ಮಾಡ್ಬೇಕು. ನಾವು ನಾವು ಸಮಾಜಕ್ಕೆ ಏನು ಬಿತ್ತೀವೋ ಅದ ಬೆಳಿತೈತಿ. ಅದಕ್ಕೆ ದಯವಿಟ್ಟು ನಾ ಇಂಥ ಕಾರ್ಯಕ್ರಮ ನಾ ಎಲ್ಲಿ ಎದುರಾಗೂ ಭಾಗವಹಿಸೋದಿಲ್ಲ. ನಾ ಕಲಾವಿದ ಹೌದು, ಆದ್ರೆ ನಾ ಎಲ್ಲರೂ ಬರೀ ಮಾತಾಡೋದು ಬಿಟ್ಟು ಬಿಡೋದು ಮಾಡ್ತಾರೆ. ದಯವಿಟ್ಟು ಹಂಗೆ ಆಗಬಾರ್ದು. ಈಗೇನು ಮಾಡಿಲ್ಲ, ಇದು ಭಾಳ ಚಲೋ. ಇದನ್ನ ನಿರ್ಧಾರವಾಗಿ ದಂಡಿಗೆ ಹಚ್ಚುವಂಥ ಕೆಲಸ ಮಾಡ್ರತ್ತೆ ಎಲ್ಲರಲ್ಲಿ ಕೇಳ್ಕೊಂಡು ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಧನ್ಯವಾದಗಳು ಎಸ್ ಬಿ ಪರೀಟ್ ಅವ್ರಿಗೆ. ಯಾಕಂದ್ರ ಅವ್ರ ಹಾಡುಗಳನ್ನ ಕೇಳಿ ಬೆಳೆದಂಥವ್ರು ನಾವು. ಒಳ್ಳೆಯ ಸಂಸ್ಕೃತಿ ಕಲೆಯನ್ನ ಉಳಿವಿಗಾಗಿ ಇದು ಮಾಡಿದವರು. ಮುದುಕಣ್ಣ ಬಾಗೇವಾಡಿ ಹಿರಿಯ ಡೊಳ್ಳಿನ ಗಾಯಕರು, ಅವರು ಕೂಡ ಒಂದ್ ಎರಡು ನಿಮಿಷ ಮಾತಾಡ್ಬೇಕಂತ ಆ, ನಾನು ವಿನಂತಿ ಮಾಡ್ಕೋತೀನಿ. ಯಾಕಂದ್ರ ಎಲ್ರ ವಿಚಾರಗಳು ಒಳ್ಳೆಯ ವಿಚಾರಗಳೇ ಅದಾವು. ಎಲ್ರ ವಿಚಾರಗಳು ಆ ಮುದುಕಣ್ಣ ಬಾಗೇವಾಡಿ ಅವರು ಕೂಡ ಒಂದ್ ಅವರು ಕೂಡ ಒಂದು ಸಭೆಯನ್ನು ಉದ್ದೇಶಿಸಿ ಒಂದ್ ಎರಡು ಮಾತು ಮಾತಾಡ್ಬೇಕಂತ ಕೇಳ್ಕೊತೀನಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧು ಎನಗೆ ವಶುದೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ. ಇವತ್ತಿನ ದಿವಸ ಉತ್ತರ ಕರ್ನಾಟಕದ ಕಲಾವಿದರ ಚರ್ಚಾಕೂಟದ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ, ವೇದಿಕೆಯ ಮೇಲೆ ಆಗಮಿಸಿರ್ತಕ್ಕಂಥ ಎಲ್ಲ ಹಿರಿಯ ಕಲಾವಿದರಿಗೂ ಕೂಡ ನನ್ನ ಅನಂತ ಕೋಟಿ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಅದರಂತೆ ಮುಂಭಾಗದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಹಿರಿಯ ಮತ್ತು ಸಹೋದರರಾಗಿರ್ತಕ್ಕಂಥ ಎಲ್ಲ ಸರ್ವ ಕಲಾವಿದರಿಗೂ ಕೂಡ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಒಂದು ಮಾತು ಏನದಪ್ಪ ಅಂತ ಕೇಳಿದ್ರೆ, ಇವತ್ತು ನಾವು ನೀವೆಲ್ಲರೂ ಕೂಡಿರ್ತಕ್ಕಂಥ ವಿಷಯ ಏನದ ಅಂತ ಕೇಳಿದ್ರೆ, ಯಾತಕ್ಕೆ ಕೂಡೇವಿ, ಎದಕ್ಕೆ ಕೂಡೇವಿ ಅಂತಕ್ಕಂಥದ್ದು ಮೊದಲು ಪರಿಪೂರ್ಣವಾಗಿರ್ತಕ್ಕಂಥದ್ದು ನಾವು ತಿಳ್ಕೊಬೇಕಾಗ್ಯದ. ಇವತ್ತು ವಿಷಯ ಅಷ್ಟೇ, ಒಳ್ಳೆಯದನ್ನು ಹಿಡಿಬೇಕು, ಕೆಟ್ಟದ್ದನ್ನು ಬಿಡಬೇಕು. ಒಂದೇ ಮಾತ, ಒಳ್ಳೆಯದನ್ನು ಹಿಡಿಬೇಕು, ಕೆಟ್ಟದ್ದನ್ನು ಬಿಡಬೇಕು. ಯಾಕಂದ್ರ ಈಗಾಗಲೇ ಈ ಕಾರ್ಯಕ್ರಮಕ್ಕೆ ಆಹ್ವಾನವನ್ನು ಮಾಡಿಕೊಂಡಿದ್ರಿ. ಇಲ್ಲಿ ಜಾನಪದ ಕಲೆ ಅಂತಕ್ಕಂಥದ್ದು ಈ ಟ್ರ್ಯಾಕ್ ಮ್ಯೂಸಿಕ್ನಲ್ಲಿ ಹಾಕಿ ಹಾಡುವಂತ ಡೊಳ್ಳಿನ ಕಲಾವಿದರು ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ಯಾರ ಅಂತ ನನಗೆ ಹಿಂಗ ಕಾಣ್ತದ. ಈ ಜನಪದ ಕಲೆಯಲ್ಲಿ ಹಲವಾರು ಉತ್ತರ ಕರ್ನಾಟಕದೊಳಗೆ ಹಲವಾರು ಕಲಾವಿದರದಾರ.
ಗೀಗಿ ಪದಗಳನ್ನು ಹಾಡುವಂತ ಕಲಾವಿದರು ಅದಾರ, ಚೌಡಿಕಿ ಪದ್ಯಗಳನ್ನು ಹಾಡುವಂಥವ್ರು ಅದಾರ, ಡೊಳ್ಳಿನ ಪದ್ಯಗಳನ್ನು ಹಾಡುವಂಥವ್ರು ಅದಾರ, ಭಜನಾ ಪದ್ಯಗಳನ್ನು ಹಾಡುವಂಥವ್ರು ಅದಾರ, ರಿವಾಯತಿ ಪದ್ಯಗಳನ್ನು ಹಾಡುವಂಥವ್ರು ಅದಾರ, ಹಂತಿ ಹಾಡುಗಳನ್ನು ಹಾಡುವವರು ಅದಾರ, ಚೌಡಿಕಿಯ ಪದ್ಯಗಳನ್ನು ಹಾಡುವವರು ಅದಾರ, ಇನ್ನು ಹಲವಾರು ಪದ್ಯಗಳನ್ನು ಹಾಡುವಂತ ಕಲಾವಿದರು ನಮ್ಮ ಉತ್ತರ ಕರ್ನಾಟಕದಲ್ಲಿ ಸಾಕಷ್ಟು ಕಲಾವಿದರು ಅದಾರ. ಈ ಎಲ್ಲ ಕಲಾವಿದರನ್ನ ಒಳಪಡಿಸಿಕೊಂಡು ಈ ಸಂಘಟನೆ ಹೆಂಗಾಗಬೇಕು ಅಂತ ಕೇಳಿದ್ರ, ಸೀಮಿತವಾಗಿ ಒಂದು ಹಳ್ಳೋ ಕೆರೆಯೋ ಇದ್ದಂಗೆ ಆಗಬಾರ್ದು. ಈ ಸಂಘಟನೆ ಹೆಂಗಾಗಬೇಕಂತ ಕೇಳಿದ್ರ, ಸರ್ವ ಎಲ್ಲಾ ಕಲಾವಿದರನ್ನು ಕೂಡಿಸ್ಕೊಂಡು ಇದು ಒಂದು ಸಮುದ್ರದಂತ ಇದು ಒಂದು ಸಂಘಟನೆ ಆಗಬೇಕು. ಎಲ್ಲಾದ್ರೂ ಅನ್ಯಾಯ ನಡೀತು ಅಂದ್ರ ಅಲ್ಲಿ ನಾವೆಲ್ಲರೂ ಇರಬೇಕು. ಅನ್ಯಾಯ ಅಂತಕ್ಕಂಥದ್ದು ಯಾವುದು ಅಂತ ಕೇಳಿದ್ರ, ಯಾವುದೇ ನಡೀತಿರ್ತಕ್ಕಂಥ ವೇದಿಕೆಯ ಮೇಲೆ ಅಶ್ಲೀಲ ಶಬ್ದಗಳನ್ನ ಹಾಕಿ, ಅಶ್ಲೀಲ ಶಬ್ದಗಳನ್ನು ಕೂಡಿಸಿಕೊಂಡು, ಅಶ್ಲೀಲ ಶ ಡ್ರೆಸ್ಗಳನ್ನ ಉಡುಪುಗಳನ್ನ ತೊಡಸ್ಕೊಂಡು ಆ ನೃತ್ಯ ಮಾಡುವಂತ ಕಲಾವಿದರನ್ನ ಆ ಸ್ಟೇಜ್ ಮ್ಯಾಗ ಅಲ್ಲಿಂದ ಅಲ್ಲೇ ಇಳಿಸುವಂತ ಕೆಲಸ ನಾವು ದಯವಿಟ್ಟು ಎಲ್ಲರೂ ಮಾಡಬೇಕು ಅಂತಕ್ಕಂಥ ಮಾತನ್ನು ಹೇಳ್ತೀನಿ. ಯಾಕಂತ ಕೇಳಿದ್ರ, ಶಬೀರ್ ಡಾಂಗೆ ಸರ್ಗೆ ನಾನು ಯಾವತ್ತೂ ಸಂಪರ್ಕದಲ್ಲಿದ್ದೀನಿ. ಇವತ್ತು ನಾವು ಏನೂ ಮಾತಾಡಿಲ್ಲ ಅಂದ್ರ ಒಂದು ತಿಂಗಳದಾಗ ಒಂದು ಐದಾರು ಸರಿಯಾರ ಮಾತಾಡಿರ್ತೇವೆ, ಇದೇ ವಿಷಯ ಇಟ್ಕೊಂಡಿರ್ತೇವೆ. ಈ ಕೆಟ್ಟದ್ದನ್ನ ಹೆಂಗ ಹೋಗಲಾಡಿಸ್ಬೇಕು, ಒಳ್ಳೆಯದನ್ನ ಹೆಂಗ ತರಬೇಕು ಅಂತಕ್ಕಂಥ ಒಂದು ಚಿಂತನೆ ಒಳಗೆ ನಾವು ಮಾತಾಡ್ಕೊತ ಬಂದಿದ್ದೇವೆ. ಮತ್ತು ಹೆಂಗದಪ್ಪ ಅಂತ ಕೇಳಿದ್ರ, ನಾವು ಗುರುರಾಜ್ ಹೊಸಕೋಟಿ ಅವರು ಮತ್ತ ಶಬೀರ್ ಡಾಂಗೆ ಸರ್ ಅವರು, ಇವರು ನಾವು ಬರೆದಿರ್ತಕ್ಕಂಥ ಹಾಡುಗಳನ್ನು ಸಾಕಷ್ಟು ಹಾಡುಗಳನ್ನು ಹಾಡಿದ್ದಾರೆ. ಆದ್ರೆ ನಾವು ಹೆಂಗ ಕೂತೇವಿ, ಕ್ಯಾಶೆಟ್ ಲೋಕದೊಳಗಿದ್ದವರು ಎಲ್ಲರನ್ನೂ ಅಳವಡಿಸಿಕೊಂಡು ಪದ್ಯಗಳನ್ನು ಹಾಡ್ತಿದ್ದೇವೆ, ಆ ಪದ್ಯಗಳನ್ನು ರಚನೆ ಮಾಡ್ತಿದ್ದೇವೆ. ಇತ್ತೀಚೆಗೆ ಹೆಂಗಾಗಿ ಬಿಟ್ಟದಂದ್ರ, ಒಳ್ಳೆಯದನ್ನೋದು ಸ್ವಲ್ಪ ಐತಿ, ಎಲ್ಲರೂ ಸ್ವಲ್ಪ ಸ್ವಲ್ಪ ಕಾಣ್ತೈತಿ, ಕೆಟ್ಟದಂತಕ್ಕಂಥದ್ದು ಪುಟ್ಟಿ ತುಂಬ ಅದೇ ಐತಿ. ಅದಕ್ಕ ಇವತ್ತು ಅದನ್ನ ನಾಶ ಮಾಡ್ಬೇಕಂತಕ್ಕಂಥ ಒಂದು ಒಳ್ಳೆಯ ಒಂದು ಕಾಲ ಕೂಡಿ ಬಂದದ. ಅದಕ್ಕ ದಯವಿಟ್ಟು ಎಲ್ಲ ಸರ್ವ ಕಲಾವಿದರನ್ನು ಒಳಗಡಿಸ್ಕೊಂಡು ಇವತ್ತು ಚೌಡಿಕಿ ಪದ್ಯನೇ ಆಗಲಿ, ಡೊಳ್ಳಿ ಪದ್ಯನಾಗಲಿ, ಭಜನಾ ಪದ್ಯಗಳನ್ನಾಗಲಿ, ಇನ್ನಿತರ ಯಾವುದೇ ಪದ್ಯಗಳ ಕಾರ್ಯಕ್ರಮ ನಡೀತಿತ್ತು ಅಂದ್ರ ಅದು ಎಲ್ಲ ಜಾನಪದನೇ. ಜನರಿಂದ ಒಂದೊಂದು ನುಡಿಗಳನ್ನ ಕೂಡಿಸಿಕೊಂಡು ಜನರಿಗೂ ಒಪ್ಪಿಗೆ ಆಗುವಂತ ಹಾಡುಗಳನ್ನು ಏನು ಹಾಡ್ತಾರಲ್ಲ ಅದೇ ಜಾನಪದ. ಅದಕ್ಕ ಈ ಎಲ್ಲ ಜಾನಪದ ಕಲಾವಿದರು ಎಲ್ಲರೂ ಒಳಗಡಿಸ್ಕೊಂಡು ಹಿರಿಯ ಕಲಾವಿದರ ಒಂದು ಸನ್ಮಾರ್ಗದಲ್ಲಿ ನಾವು ನೀವೆಲ್ಲರೂ ಈ ಕೆಟ್ಟದ್ದು ಎಲ್ಲಿ ನಡೀತೈತಿ ಅಲ್ಲಿ ನಾವೆಲ್ಲರೂ ಬದ್ಧವಾಗಿ ನಿಂತು ಆ ಕೆಲಸವನ್ನ ಯಶಸ್ವಿ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿ ಇಲ್ಲಿವರೆಗೆ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ.